ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ವಿಜೃಂಭಣೆಯಿಂದ ನಡೆಯಲಿರುವ ಒಂದು ಪಾಯಿಂಟ್ ಆರು ಕೋಟಿ ವೆಚ್ಚದ ಶ್ರೀ ಲಕ್ಷ್ಮೀದೇವಿ ಪಟಾಲದಮ್ಮ ಸಮುದಾಯ ಭವನ ಉದ್ಘಾಟನೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಇಪ್ಪತ್ತೈದು ದೇವರುಗಳ ಉತ್ಸವ. ಕುಣಿಗಲ್ ತಾಲೂಕಿನ ಯಡಿಯೂರು ಹೋಬಳಿ ತಿಪ್ಪೂರು ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಸಮುದಾಯ ಭವನ ಉದ್ಘಾಟನೆ ಹಾಗೂ ಇಪ್ಪತ್ತೈದು ದೇವರುಗಳ ಉತ್ಸವವನ್ನು ಜನವರಿ ಹದಿನಾರರಿಂದ ಹತ್ತೊಂಬತ್ತರವರೆಗೆ ದೇವಾಲಯದ ಆವರಣದಲ್ಲಿ ಜರುಗಲಿದ್ದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಕೊಪ್ಪ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದೊಡ್ಡತಿಮ್ಮೇಗೌಡ ತಿಳಿಸಿದರು. ತಿಪ್ಪೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಮದುವೆ ಮತ್ತು ಶುಭ ಕಾರ್ಯಗಳಿಗಾಗಿ ಗ್ರಾಮದಲ್ಲಿ ಸುಮಾರು ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲಾಗಿದ್ದು, ಇದರ ಉದ್ಘಾಟನೆ ಅಂಗವಾಗಿ ಜನವರಿ ಹದಿನಾರು ಗುರುವಾರ ಬೆಳಿಗ್ಗೆ ಎಂಟು ಗಂಟೆಗೆ ಯಾಗಶಾಲೆ ಪ್ರವೇಶ, ಗುರುಪ್ರಾರ್ಥನೆ, ಗಂಗಾಪೂಜೆ, ಗೋಪೂಜೆ, ಮಹಾಸಂಕಲ್ಪ, ಗಣಪತಿ ಪೂಜೆ, ಪ್ರಾಯಶ್ಚಿತ್ತ ಹೋಮ, ಪೂರ್ಣಾಹುತಿ, ಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗವಿದ್ದು, ಸಂಜೆ ಐದು ಮೂವತ್ತರಿಂದ ಕಳಶ ಸ್ಥಾಪನೆ, ಮಂಟಪ ಸ್ಥಾಪನೆ, ವಿವಿಧ ಕಾರ್ಯಕ್ರಮ ಜರುಗಲಿದೆ. ಜನವರಿ ಹದಿನೇಳರಂದು ಶುಕ್ರವಾರ ಮಹಾಮಂಗಳಾರತಿ, ಪ್ರಾಣ ಪ್ರತಿಷ್ಠಾಪನೆ, ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಅವರಿಗೆ ಹೋಮ ಮತ್ತು ಕಣ್ಣು ಧರಿಸುವ ಕಾರ್ಯಕ್ರಮ. ಇದೇ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಕುರುಕ್ಷೇತ್ರ ಪೌರಾಣಿಕ ನಾಟಕ, ರಾತ್ರಿ ಎಂಟು ಗಂಟೆಗೆ ಗಂಗೆ ಗೌರಿ ಅಥವಾ ಶಿವಪಾರ್ವತಿ ಕಲ್ಯಾಣ ನಾಟಕ ಪ್ರದರ್ಶನವಿದೆ. ಜನವರಿ ಹದಿನೆಂಟು ಶನಿವಾರ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಅವರಿಗೆ ಕಲಾ ಹೋಮ ಮತ್ತು ದುರ್ಗಾ ಹೋಮ ಪೂರ್ಣಾಹುತಿ, ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಿದೆ. ಬೆಳಗ್ಗೆ ಹತ್ತು ಗಂಟೆಗೆ ರಾಮಾಯಣ ಪೌರಾಣಿಕ ನಾಟಕ, ಎಂಟು ಮೂವತ್ತಕ್ಕೆ ಕುರುಕ್ಷೇತ್ರ ನಾಟಕ ಪ್ರದರ್ಶನ ಇರುತ್ತದೆ. ಹಾಗೂ ಕೊಪ್ಪ ಮಾಗಡಿಪಾಳ್ಯ ಸರ್ಕಲ್ನಲ್ಲಿ ಹೂ ಹೊಂಬಾಳೆ ಮುಗಿಸಿ ತಿಪ್ಪೂರಿನ ಲಕ್ಷ್ಮೀದೇವಿ ಕಲ್ಯಾಣ ಮಂಟಪದವರೆಗೆ ಇಪ್ಪತ್ತೈದು ದೇವರುಗಳ ಉತ್ಸವ ಮೆರವಣಿಗೆ ನಡೆಯಲಿದೆ. ಜನವರಿ ಹತ್ತೊಂಬತ್ತು ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದ್ದು, ಇದೇ ದಿನ ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಸಮುದಾಯ ಭವನ ಉದ್ಘಾಟಿಸಲಿದ್ದಾರೆ. ಧಾರೆ ಮಂಟಪವನ್ನು ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಉದ್ಘಾಟಿಸಲಿದ್ದಾರೆ. ಪಾಕಶಾಲೆ ಉದ್ಘಾಟನೆಯನ್ನು ಶಾಸಕ ಡಾಕ್ಟರ್ ಎಚ್ ಡಿ ರಂಗನಾಥ್ ಅವರು ಉದ್ಘಾಟಿಸಿದರೆ, ಅಧ್ಯಕ್ಷತೆ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಡಿ ಕೃಷ್ಣಕುಮಾರ್ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ರಾಮಚಂದ್ರೇಗೌಡ, ಮಾಜಿ ಸಂಸದ ಡಿಕೆ ಸುರೇಶ್, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ರವಿ, ಬಿಜೆಪಿ ಮುಖಂಡ ಎಚ್ ಡಿ ರಾಜೇಶ್ ಗೌಡ ಸೇರಿದಂತೆ ಕೇಂದ್ರ ಸಚಿವರು, ವಿವಿಧ ಕ್ಷೇತ್ರಗಳ ಶಾಸಕರು, ವಿರೋಧ ಪಕ್ಷದ ನಾಯಕರು, ಮಾಜಿ ಶಾಸಕರು ಸೇರಿದಂತೆ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದು ತಿಪ್ಪೂರು ಗ್ರಾಮದ ಮುಖಂಡರು ತಿಳಿಸಿದ್ದಾರೆ. Shivakumar, Karnataka public news, Kunigal.
ಹೆಚ್ಚಿನ ಆದ್ಯತೆ ಕೊಟ್ಟಿರೋದು ತಿಮ್ಮಯ್ಯನವರು ಅಂತೇಳಿ ಎಸ್ ಟಿ ಎಸ್ ಅವರ ವತಿಯಿಂದ ಹೆಚ್ಚಿನ ಹಣ ಕೊಟ್ಟು ಸಮುದಾಯವನ್ನು ನಿರ್ಣಾ ನಿರ್ಮಾಣ ಮಾಡಿದ್ದಾರೆ. ಆದರೂ ದೇವಸ್ಥಾನಗಳಿಗೆ ಸಹಾಯ ಹೆಚ್ಚಿನ ಸಹಾಯ ಮಾಡಿದ್ದಾರೆ. ಇಂಥ ಧರ್ಮ ಧರ್ಮ ಕೆಲಸಗಳಿಗೆ ಭಾಳ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಅವರಿಗೆ ಒಂದು ಒಳ್ಳೇದು ಮಾಡಲಿ ಅಂತೇಳಿ ನಾವು ತಿಪ್ಪೂರು ಗ್ರಾಮದವರು ಬಯಸೋಣ. ಈ ಇಪ್ಪತ್ತೈದು ದೇವರುಗಳು ಸೇರಿ ಎಲ್ಲ ಈ ಗ್ರಾಮಕ್ಕೆ ಇದು ನಮ್ಮ ಪಡಲಮ್ಮ ದೇವಸ್ಥಾನ ಭಾಳ ವರ್ಷದಿಂದ ನೆಲೆಸಿ ಬಂದಂಥ ದೇವಸ್ಥಾನ, ಪುರಾತನ ಕಾಲದಿಂದ ಬಂದಂಥದ್ದು. ಇದು ದೇವಸ್ಥಾನ ಅನ್ನೋದು ನಮ್ಮ ತಾತಾರು ನಮ್ಮ ಅಪ್ಪಾರು ಹೇಳಿರೋಂಥ ವಿಷಯ ಬಂದಿರೋವಂಥದ್ದು ಸಹ. ಅದು ಬಿಟ್ಟರೆ ಇದು ಯಾವಾಗ ದೇವರು ಇದಾಯಿತು ಅನ್ನೋದು ಗೊತ್ತಿಲ್ಲ ನಮಗೆ. ಈಗ ನಾವು ಈ ಕಾರ್ಯಕ್ರಮನ ಮಾಡಬೇಕು ಅಂತ ಹೊಂಟಿರೋದು ಇಪ್ಪತ್ತೈದು ದೇವರು ಸೇರಬೇಕು ಅಂದರೆ ಹಿಂದೆ ಒಂದು ಐವತ್ತು ವರ್ಷದ ಗ್ರಾ ಐವತ್ತು ವರ್ಷದೊಳಗೆ ನಲ್ವತ್ತೈದು ವರ್ಷದ ಗ್ರಾ ವರ್ಷದಲ್ಲಿ ಒಂದು ಸುಮಾರು ದೇವರು ಸೇರಿಸಿ ಮಾಡಿದ್ರಂತೆ. ಈಗ ನಾವು ಇಪ್ಪತ್ತೈದು ದೇವ್ರನ್ನ ಸೇರಿಸಿ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ಬಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ತಿಪ್ಪೂರು ಗ್ರಾಮದಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಿಸಬೇಕು ಅಂತ ಹೇಳಿ ಸುಮಾರು ಒಂದು ಐದು ವರ್ಷದಿಂದ ಅದನ್ನು ಬೇಸ್ಮಟ್ಟ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಈಗ ಇಲ್ಲಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದರ ಜೀರ್ಣೋದ್ಧಾರ ಆಗ್ತಾಯಿದೆ. ಹಾಗಾಗಿ ಸುಮಾರು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಸುಮಾರು ಅಕ್ಕಪಕ್ಕದ ಗ್ರಾಮದ ದೇವರುಗಳನ್ನು ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ್ರಂತೆ, ಅಮ್ಮನವರ ಕಣ್ಣನ್ನು ಧರಿಸಿ. ಅದೇ ರೀತಿ ನಾವು ಈಗ ಒಂದು ಇಪ್ಪತ್ತೈದು ದೇವರುಗಳ ಗ್ರಾಮದ ದೇವರುಗಳನ್ನು ಕರೆಸಿ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಎಲ್ಲರೂ ನಿಂತು ಇದನ್ನು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಹಾಗೆಯೇ ಎಲ್ಲ ಗ್ರಾಮದ ಪರವಾಗಿ, ಸುತ್ತಮುತ್ತಲಿನ ಗ್ರಾಮದ ಪರವಾಗಿ ಎಲ್ಲರೂ ಬಂದು ಈ ಸಮುದಾಯ ಭವನದ ಬಗ್ಗೆ ಬಂದು ನಿಂತು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.